ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸನೆ.
ಸ್ವಾಮಿ ಶರಣಂ. ಇಂದು ಶ್ರೀರಾಮನವಮಿ. ಆ ಭಗವಂತ ದಶಾವತಾರದಲ್ಲಿ ಒಂದು ಅವತಾರ ಅಂತ ನಾವೇನು ತಿಳ್ಕೊಂಡಿದ್ದೀವಿ, ಆ ರಾಮನ ಅವತಾರವಾದಂತಹ ಆ ಒಂದು ಮಹೋನ್ನತವಾದ ದಿನ. ಶಬರಿಮಲೆಯಲ್ಲಿ ದಿನಾಂಕ 1/4/2025 ಸಂಜೆ ಸನ್ನಿಧಾನವನ್ನು ತೆರೆಯಲ್ಪಟ್ಟಿತ್ತು. 2/4/2025 ಬೆಳಿಗ್ಗೆ 10 ಗಂಟೆಗೆ ಕೊಡಿಯೆಟ್ಟು ಒಂದು ನಡೆಸುವ ಮೂಲಕ ಸಾಂಕೇತಿಕವಾಗಿ ಆ ಒಂದು ಶಬರಿಮಲೆಯ ಉತ್ಸವಕ್ಕೆ ಚಾಲನೆ ದೊರಕಿತು. ಈ 10 ದಿನಗಳ ಕಾಲ ಉತ್ಸವ ನಡೆಯುವ ಶಬರಿಮಲೆಯಲ್ಲಿ ಆ ಭಗವಂತನ ಸನ್ನಿಧಾನ ಎಲ್ಲಿ ನೋಡಿದ್ರು ಬಿಸಿಲು, ಉರಿ ಬಿಸಿಲಲ್ಲೂ ಸ್ಮರಿಸುತ್ತ ನಿನ್ನ ಬರುವೆವು ನನ್ನಪ್ಪ ಅಂತ ನಾವೇನಂತೀವಿ, ಆ ಬಿಸಿಲಿನ ಕಾಲದಲ್ಲೂ ಕೂಡ ಆ ಒಂದು ಮಳೆಯ ಸಿಂಚನ ಶಬರಿಮಲೆಯಲ್ಲಿ ಆಗ್ತಾ ಇದೆ. ಯಾಕೆ ಆಗ್ತಾ ಇದೆ ಅಂದರೆ, ಆ ಭಗವಂತನನ್ನ ನಾನು ಈ ಉತ್ಸವದ ಸಮಯದಲ್ಲಿ ನಾನು ನೋಡಬೇಕು ಅಂತ ವರುಣನ ಆಗಮನ ಆಗಿರ್ಬೋದು. ಅದರಂತೆ ಕೋಲಾರದ ರಮೇಶ್ ಸ್ವಾಮಿಗಳು ಇಂದು ಶ್ರೀರಾಮನವಮಿ ದಿವಸ ನಮ್ಮ ಶಬರಿಮಲೆ ಸನ್ನಿಧಾನದಿಂದ ನಮ್ಮ ಜೊತೆಗಿದ್ದಾರೆ. ಬಹಳ ದಿನಗಳ ನಂತರ ನೇರವಾಗಿ ಶಬರಿಮಲೆ ಸನ್ನಿಧಾನದಿಂದ ಒಂದು ಅಭಿಪ್ರಾಯವನ್ನು ಪಡಿತಾ ಇದ್ವಿ. ಸ್ವಾಮಿ ಶರಣ ಸ್ವಾಮಿ.
ಸ್ವಾಮಿ ಶರಣ ಸ್ವಾಮಿ.
ಸ್ವಾಮಿ, ಹೇಗಿದೆ ಶಬರಿಮಲೆಯ ವಾತಾವರಣ? ದರ್ಶನ ಆಯ್ತಾ? ಆ ಹಬ್ಬದ ವಾತಾವರಣ ಶಬರಿಮಲೆ ಹೇಗಿದೆ? ಅದನ್ನು ನಿಮ್ಮ ಒಂದು ನೇರ ಅಭಿಪ್ರಾಯ ತಿಳಿಸಿ ಸ್ವಾಮಿ.
ತುಂಬ ಚೆನ್ನಾಗಿದೆ ಸ್ವಾಮಿ. ಆ್ಯಕ್ಚುಲಿ ಮೊದಲು ನನ್ನ ಹೆಸರು ರಮೇಶ್ ಅಂತ, ಕೋಲಾರ ಡಿಸ್ಟಿಕ್, ಮಾಲೂರು ತಾಲೂಕು.
ನಿಮ್ಮ ಹೆಸರು, ಊರು ಹೇಳಿ ಸ್ವಾಮಿ ಫಸ್ಟ್.
ಮೊದಲು ನಾವು ಶಬರಿಮಲೆ ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಯಾವ ಥರ ಜನ ಬರ್ತಿದ್ರು ಅದೇ ಥರ ಜನನೇ ಇವತ್ತು ಇದ್ದಾರೆ. ಮಧ್ಯಾಹ್ನ ಸ್ವಲ್ಪ ಕಡಿಮೆ ಇರ್ತಾರೆ ಅಷ್ಟೇ. ಬೇರೆ ಕಡೆ ಬೇರೆ ಟೈಮಲ್ಲೆಲ್ಲ ಹೆವಿ ಜನ ಇರ್ತಾರೆ. ಮಾರ್ನಿಂಗ್ ಅಂದರೆ ಬೆಳಗ್ಗೆ ಬೆಳಗ್ಗೆ ಸಮಯ ಮಾತ್ರ 4 ಗಂಟೆ 5 ಗಂಟೆ ಹೆವಿ ರಶ್ ಇರುತ್ತೆ. ನಾನು ಮೊದಲನೇ ಸಲ ಈ ತಿರುಪೂಜೆಗೆ ಬರ್ತಿರೋದು ವಾರ್ಷಿಕೋತ್ಸವದಲ್ಲಿ. ಇದು 5ನೇ ದಿನ ಇವತ್ತು. ಆ್ಯಕ್ಚುಲಿ ನಾನು ನಿನ್ನೆ ಎಲ್ಲ ಮೊನ್ನೆ ಬಂದಿದ್ದು. ರಾತ್ರಿ ಇಲ್ಲೇ ಸ್ಟೇ ಇದ್ದೆ. ಇಲ್ಲೇ ಇದ್ದು ರಾತ್ರಿ ದೇವ್ರಿಗೆ ಏನು ಬೇಕಾಗುತ್ತೆ ಆ ಹೂವು ಎಲ್ಲ ಬಿಡಿಸ್ಕೊಂಡು ದೇವಸ್ಥಾನ ಸ್ವಲ್ಪ ಸೇವೆ ಮಾಡಿ 11 ಗಂಟೆ ತನಕ ಆಮೇಲೆ ಬಂದು ಮಲ್ಕೊಂಡು ಬೆಳಗ್ಗೆ ಮತ್ತೆ 4 ಗಂಟೆಗೆ ಎದ್ದು ಸ್ನಾನ ಮಾಡಿ ಮತ್ತೆ ಪೂಜೆಗೆ ಹೋಗಿದ್ವಿ. ಇನ್ನು ಅಭಿಷೇಕ ಆಗೋಗಿರುತ್ತೆ, ಮಂಗಳಾರತಿ ಏನೋ ಮಾಡ್ತಿದ್ದಾರೆ ಅನ್ಸುತ್ತೆ. ಬೆಳಗ್ಗೆ ಬಂದು ತುಂಬ ರಶ್ ಇತ್ತು.
ನೀವು 2 ದಿನ ಆಯ್ತಾ ಬಂದು ಶಬರಿಮಲೆಗೆ?
ಹೌದು ಸ್ವಾಮಿ. ಇವತ್ತು ಸಾಯಂಕಾಲ ಹೊರಟಿದ್ವಿ ಊರಿಗೆ.
ಅಲ್ಲ ಸ್ವಾಮಿ, ಈಗ ಏನು ಶಬರಿಮಲೆ ಅಂತಂದರೆ ಪಾಪ ಭಾಳ ದೂರದಿಂದ ಬಂದಿರ್ತಾರೆ. 5 ನಿಮಿಷ ದರ್ಶನ ಮಾಡಿದ್ರೆ ಹೆಚ್ಚು.
ಹೌದು
ಆಮೇಲೆ ಇರುಮುಡಿ ಬೀಚಸ್ ಒಳಗೆ ನಡೀರಿ ಸ್ವಾಮಿ, ಅಲ್ಲಿ ಫಾಲ್ಸ್ಗೆ ಹೋಗೋಣ, ಇಲ್ಲ ಬೀಚ್ಗೆ ಹೋಗೋಣ, ಇಲ್ಲಾಂದರೆ ಬೇರೆ ದೇವಸ್ಥಾನಕ್ಕೆ ಹೋಗೋಣ ಅನ್ನೋ ಒಂದು ಸ್ವಾಮಿಗಳ ತಂಡನೇ ಜಾಸ್ತಿ ಇದೆ. ನೀವು 2 ದಿನ ಏನು ಮಾಡ್ತಾ ಇದ್ದೀರಾ ಸ್ವಾಮಿ ಅಲ್ಲಿ?
ಸ್ವಾಮಿ, ನಾವೊಂದು ಇಷ್ಟು ದೂರ ಬಂದಿದ್ದೀವಲ್ಲ, ನಮ್ಮ ಮತ್ತೆ ಮತ್ತೆ ನೋಡ್ಬೇಕು ಅನ್ಸ್ತು. ಒಂದು 5-6 ಸರಿ ದರ್ಶನ ಮಾಡಿದೆ ದೇವ್ರನ್ನ. ಮತ್ತೆ ಸ್ವಲ್ಪ ಧ್ಯಾನ ಮಾಡಿದ್ರಿ. ಸ್ವಲ್ಪ ಏನಾದರೂ ಕೆಲಸ ಇದ್ದರೆ ಸೇವೆ ಮಾಡ್ತಿದ್ದೆ. ನನ್ನ ಕೈಲಾದಷ್ಟು ಸೇವೆ ಮಾಡ್ತಿದ್ದೆ. ಅವಕಾಶ ಸಿಗೋದೇ ಪುಣ್ಯ ಅಲ್ವಾ?
ಮತ್ತೆ ಹಬ್ಬದಲ್ಲಿ ಹೇಗೆ ವಿಶೇಷ ಪೂಜೆಗಳನ್ನ ಏನಾದರೂ ಗಮನಿಸಿದ್ರ ರಾತ್ರಿ ಸಮಯದಲ್ಲಿ ಏನು?
ಈಗ ಇಲ್ಲ ಸ್ವಾಮಿಗಳೇ, 3 ಗಂಟೆಗೇನೋ ಅಲಂಕಾರ ಮಾಡೋಕೆ ಸ್ಟಾರ್ಟ್ ಮಾಡ್ತಾರಂತೆ ಮಧ್ಯಾಹ್ನ 3 ಗಂಟೆ ಮೇಲೆ.
ಹ್ಮ್ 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 ಹ್ಮ್
ಈಗ ರಶ್ ಇದೆ, ಈಗೇನು ಮಾಡೋಕ್ಕಾಗ್ತಿಲ್ಲ. 3 ಗಂಟೆ ಮೇಲೆ 12 ಗಂಟೆಗೇನೋ ಕ್ಲೋಸ್ ಮಾಡಿ 3 ಗಂಟೆಗೇನೋ ಅಲಂಕಾರ ಮಾಡೋಕ್ಕೆ ಶುರು ಮಾಡ್ತಾರೆ ಅಂತ ಹೇಳಿದ್ರು ನನಗೆ ಇನ್ಫಾರ್ಮೇಷನ್.
ಹ್ಮ್ ಹ್ಮ್ ಹ್ಮ್
ಇಲ್ಲಿದ್ದರ ಪೊಲೀಸ್ ಸಿಬ್ಬಂದಿ ಇರುತ್ತಲ್ಲ ಅವ್ರು ಹೇಳಿದ್ರು.
ಹ್ಮ್ ಹ್ಮ್. ಈ ಒಂದು ಹಬ್ಬದ ಒಂದು ಉತ್ಸವದ ಸಮಯದಲ್ಲಿ ವಿಶೇಷ ಪೂಜೆಗಳನ್ನು ನೀವು 2 ದಿನ ಅಲ್ಲಿ ಇದ್ದಾಗ ಏನಾದರೂ ನಿಮಗೆ ವಿಶೇಷವಾದ ಪ್ರಸಾದ, ಆ ಒಂದು ಅಪ್ಪಮ್ಮು, ಅರವಣ, ಆ ಒಂದು ಏನಾದರೂ ದೊರಕುತ್ತಾ ನಿಮಗೆ ಸನ್ನಿಧಾನದಿಂದ?
ಇಲ್ಲ ಸ್ವಾಮಿ, ಅನ್ನದಾನ ಮಾಡ್ತಿದ್ರಲ್ವಾ, ಅನ್ನದಾನದಲ್ಲಿ ವಿಶೇಷವಾಗಿ ಊಟ ಹಾಕಿದ್ರು.
ಹ್ಮ್. ಏನು ಹಾಕಿದ್ರು ಸ್ವಾಮಿ?
ಪಲ್ಯಗೆಲ್ಲ ಆ್ಯಡ್ ಮಾಡಿದ್ರು. ನಾನು ಫಸ್ಟ್ ಟೈಮ್ ಪಲ್ಯ ನೋಡಿದ್ದು.
ಹ್ಮ್ ಹ್ಮ್
ಪಲ್ಯ ಮಾಡಿದ್ರು, ಊಟ ಚೆನ್ನಾಗಿ ಮಾಡಿದ್ರು ಅನ್ನದಾನದಲ್ಲಿ.
ಹ್ಮ್
ಇಲ್ಲಿ ಬೇರೆ ಏನು ಪ್ರಸಾದ ಏನಿಲ್ಲ, ಅಪ್ಪ ಅಮ್ಮ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಅನ್ನದಾನದಲ್ಲಿ ಮಾತ್ರ ಬೇರೆ ಪಲ್ಯ ಎಲ್ಲಾನು ಸ್ವಲ್ಪ ಅದ್ರ ಜೊತೆಗೆ ಸೇರಿಸಿದ್ರು.
ಹ್ಮ್. ಭಕ್ತರ ಸಂಖ್ಯೆ ಏನು ಕಡಿಮೆ ಇದೆಯಾ ಇಲ್ಲ ಬಿಸಿಲು ಅಂತ ಏನಾದರೂ?
ಇಲ್ಲ ಇಲ್ಲ ಸ್ವಾಮಿಗಳೇ, ಮಾಮೂಲಿ ಇದೆ.
ಹ್ಮ್
ಬಿಸಿಲಿದ್ರೂ ಜನ ಬರ್ತಾನೆ ಇದ್ದಾರೆ. ನಿನ್ನೆ ಮಳೆಯಲ್ಲಿ ಕೂಡ ದರ್ಶನ ಮಾಡಿದ್ದಾರೆ.
ಹ್ಮ್
ನಿನ್ನೆ 5 ಗಂಟೆಯಿಂದ 7 ಗಂಟೆ ತನಕ ಮಳೆ ಇತ್ತು, ತುಂತುರು ಹನಿ.
ಹ್ಮ್.
ಅಲ್ಲಿಗೂ ದರ್ಶನ, ಮಳೆಗೆ ಏನು ನೋಡದೆ ದರ್ಶನ ಮಾಡಿದ್ದಾರೆ.
ಮತ್ತೆ ಈ ಒಂದು ಮೆಟ್ಟಲನ್ನ ಹತ್ತಿದ ತಕ್ಷಣ ನೇರವಾಗಿ ದರ್ಶನ ಮಾಡುವಂತ ವ್ಯವಸ್ಥೆ ಮಾಡಿದ್ದಾರೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತೀರಾ?
ಇಲ್ಲ ಸ್ವಾಮಿಗಳೇ, ಆ್ಯಕ್ಚುಲಿ ಯಾರನ್ನ ಇಡಿಮುಡಿ ಹಾಕಿದವ್ರು ಮಾತ್ರ ಹೋಗ್ತಿದ್ದಾರೆ, ಬೇರೆ ಯಾರು ಇಲ್ವಲ್ಲ.
ಅದೇ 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 ಇರುಮುಡಿ ಹತ್ಕೊಂಡು ಹೋದವರು ಮೆಟ್ಲು ಹತ್ತಿದ ತಕ್ಷಣ ನಿಮಗೆ ಆ ಒಂದು ಫ್ಲೇವರ್ ಹತ್ತು ಬರದೆ ನೇರವಾಗಿ ಆ ಗರ್ಭಗುಡಿಯ ಒಂದು ಧ್ವಜಸ್ತಂಭ ಏನಿದೆ ಅದರ ನೇರವಾಗಿ ಬಿಡ್ತಾ ಇದ್ದಾರೆ.
ಹೌದು ಹೌದು
ಅದು ದರ್ಶನದ ವ್ಯವಸ್ಥೆ ತುಂಬಾ ಒಳ್ಳೇದಾ? ಹೇಗೆ ನಿಮಗೆ ದರ್ಶನ ಹೆಂಗ್ ಕಾಣಿಸ್ತಲ್ಲಿ?
ಸ್ವಾಮಿಗಳೇ, ನಾನು ಅಬ್ಸರ್ವ್ ಮಾಡಿದ್ದ ಪ್ರಕಾರ ಕಡಿಮೆ ಜನ ಇದ್ದರೆ ಇಲ್ಲೇ ಬಿಡ್ತಿದ್ದಾರೆ, ತುಂಬ ಜಾಸ್ತಿ ಜನ ಆದಾಗ ರೌಂಡ್ ಹಾಕೊಂಡು ಬಿಡ್ತಾರೆ.
ಹ್ಮ್ ಹ್ಮ್
ಈಗೆಲ್ಲ ನೋಡಿ ಆ ಕಡೆ ಬ್ರಿಡ್ಜ್ ಮೇಲೇ ಬಿಡ್ತಿದ್ದಾರೆ.
ಹ್ಮ್ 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 ಹ್ಮ್
ಈಗ ನಿನ್ನೆ ಸಾಯಂಕಾಲ ಕಡಿಮೆ ಇತ್ತು, ಜನ ಕಡಿಮೆ ಇದ್ರಲ್ವಾ, ಅದಕ್ಕೆ ಇಲ್ಲೇ ಒಳಗಡೆನೆ ಬಿಡ್ತಿದ್ದಾರೆ.
ಹ್ಮ್ ಹ್ಮ್
ನನ್ಗದ್ರ ಬಗ್ಗೆ ಅಷ್ಟೇನೂ ಗೊತ್ತಿಲ್ಲ, ಒಳ್ಳೇದೋ ಕೆಟ್ಟದ್ದು ಅಂತ. ಬಟ್ ನಮ್ಮನ್ನು ಬಿಟ್ಟಿದ್ರೆ ತುಂಬ ಒಳ್ಳೇದಾಗ್ತಿತ್ತು ಅನ್ಕೊಂಡೆ.
ಹ್ಮ್.
ಬಟ್ ನಾವು ಹೋಗಂಗಿಲ್ವಲ್ಲ, ಹೋಗ್ಲಿಲ್ಲ.
ನೀವು ಸಿವಿಲಲ್ಲಿ ಹೋಗಿರೋದಾ?
ಹೋಗಿಲ್ಲ ಹೋಗಿಲ್ಲ.
ಹ್ಮ್ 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 ಹ್ಮ್. ಮತ್ತೆ ನಿಮ್ಮಲ್ಲಿ ಒಂದು ಮನವಿ ಸ್ವಾಮಿ, ಇಷ್ಟೆಲ್ಲ ಇದು ಮಾಡ್ತಾ ಇದ್ದೀರಾ, ಇಷ್ಟೆಲ್ಲ ನೀವು ಹೂವು ಬಿಡಿಸಿದ ಸೇವೆ ಮಾಡಿಸ್ತೀನಿ ಇದ್ದೀರಾ, ಅಲ್ಲಿ 2 ದಿನ ಇದ್ದು ಸೇವೆ ಮಾಡಬೇಕು ಅಂತಿದ್ದೀರಾ, ಭಕ್ತಿಯನ್ನು ಇಟ್ಕೊಂಡಿದ್ದೀರಾ, ಎಲ್ಲ ತುಂಬ ಒಳ್ಳೇದೇ.
ಹೇಳಿ ಹೇಳಿ ಸ್ವಾಮಿ.
ಆದರೆ ಶಬರಿಮಲೆಯ ಆಚಾರದಲ್ಲಿ ಆ ಒಂದು ಸಿವಿಲ್ ದರ್ಶನ ಅನ್ನೋದನ್ನೇ ದಯವಿಟ್ಟು ನಾವು ತಡೆ ಹಿಡಿದ್ರೆ ಒಳ್ಳೇದು ಅನ್ನೋದು ನಮ್ಮ ಒಂದು ಅಭಿಪ್ರಾಯ. ಅದು ನೀವು ಕಾಲಘಟ್ಟದಲ್ಲಿ ತಿಳ್ಕೊಳ್ಳಿ. ಯಾಕೆಂದರೆ ಆ ಒಂದು ಮಂಡಲ ಕಾಲ ವ್ರತ ಮಾಡಿ ಶಬರಿಮಲೆ ಯಾತ್ರೆಯನ್ನ ಮಾಡಿ ಅನ್ನೋದು ಆ ಭಗವಂತನಿಗಲ್ಲ, ನಮಗೋಸ್ಕರ.
ಹೌದೌದು
ನಮ್ಮ ಒಂದು ಹಾಗಂತ ನಾನು ಎಲ್ಲರೂ ಕೆಟ್ಟವರು, ಅವರು ಒಳ್ಳೆ ಬದಲಾವಣೆ ಆಗಬೇಕು ಅಂತಲ್ಲ, ಇರೋದ್ರಲ್ಲಿ ನಮ್ಮಲ್ಲಿ ಒಳ್ಳೊಳ್ಳೆ ನಾವು ಒಳ್ಳೆ ಸನ್ಮಾರ್ಗಕ್ಕೆ ನಡೆಯಲಿಕ್ಕೆ ಎಷ್ಟೇ ನಾವು ಒಳ್ಳೆಯವರಾಗಿದ್ರು ಕೂಡ ಜೀವನದಲ್ಲಿ ಇನ್ನೂ ಕಲಿಯೋದಿರುತ್ತೆ.
ಹೌದು ಹೌದು ಹೌದು
ಅದಕ್ಕೋಸ್ಕರ ಆ ವ್ರತ ಇದೆ, ಅದನ್ನ ಪಾಲಿಸ್ಕೊಂಡು ನೀವು ಮುಂದಿನ ಸಲ ಶಬರಿಮಲೆ ಯಾತ್ರೆ ಮಾಡಿ ಅನ್ನೋದು ನನ್ನ ಒಂದು ಮನೆ.
ಹೌದು ಸ್ವಾಮೀಜಿ, ಹೌದು. ಅದು ನಿಮಗೆ ಲಾಸ್ಟ್ ಟೈಮ್ ನಾನು ಕಾಲ್ ಮಾಡಿದ್ದೆ, ನಮ್ಮ ದೊಡ್ಡಮ್ಮ ಅವ್ರು ತೀರೋದ್ರು ಅಂತ.
ಹ್ಮ್ ಹ್ಮ್
ಆಮೇಲೆ ಮತ್ತೆ ಮಾಲೆ ತೆಗೆದು ಮತ್ತೆ ಅದೆಲ್ಲ ಆದಮೇಲೆ ಮತ್ತೆ ಹಾಕ್ಕೊಂಡು ಬಂದ್ವಿ ನಾವು.
ಹ್ಮ್
ಅದಕ್ಕೆ ನಮಗೆ ಸ್ವಲ್ಪ ಮನಸ್ಸು ನಮ್ಗೆ ಇಷ್ಟ ಆಗಲಿಲ್ಲ, ಏನೋ ನೋಡ್ದಂಗೆ ಆಗಲಿಲ್ಲ ದೇವ್ರನ್ನ. ಅದಕ್ಕೆ ಮತ್ತೆ ಒಂದ್ಸರಿ ಬಂದ್ಬಿಟ್ಟೆ,
ಹ್ಞೂ ಹ್ಞೂ
ಬಂದು ದರ್ಶನ ಮಾಡ್ಕೊಂಡು ಅಷ್ಟೇ ಸ್ವಾಮಿ.
ಮುಂದಿನ ಸಲ ಬಂದಾಗ ನೀವು ಮಂಡಲ ವ್ರತ ಮಾಡೇ ಬನ್ನಿ ಸ್ವಾಮಿ. ಅದು ಆ ಭಗವಂತನ ಒಂದು ಕ್ಷೇತ್ರದಲ್ಲಿ ಕಾಲಿಡ್ಲಿಕ್ಕೆ ನಮಗೆ ಪ್ರಮುಖ ಅರ್ಹತೆ.
ಸರಿ ಸರಿ ಸ್ವಾಮಿ,
ಯಾಕೆಂದ್ರೆ ನಾನು ಯಾರನ್ನೂ ದೂಷಣೆ ಮಾಡ್ತಾ ಇಲ್ಲ, ಇರೋ ವ್ಯವಸ್ಥೆಯಲ್ಲಿ ನಾನು ಅರ್ಥೈಸ್ಕೊಂಡ್ಮೇಲೆ ಹೇಳ್ತಾ ಇದ್ದೀನಿ.
ಸರಿ, ಖಂಡಿತ ಸರಿ ಸರಿ ಸ್ವಾಮಿ.
ಮತ್ತೆ ಈಗ ಸಂಜೆವರೆಗೂ ಇರ್ತೀನಿ ಅಂತೀರಾ? ಟ್ರೈನಲ್ಲಿ ಬಂದಿರೋದಾ ಹೇಗೆ ನೀವು?
ಹಾಂ, ಟ್ರೈನಲ್ಲಿ ಬಂದಿರೋದು ಸ್ವಾಮಿ. ಈಗ ಬಸ್ಸಲ್ಲಿ ಬರ್ತೇನೆ, ಈಗ ಬಸ್ಸಲ್ಲಿ ಹೋಗ್ತೀನಿ.
ಟ್ರೈನು ಎರಡು ಬಸ್ಸಲ್ಲಿ ಯಾವ ಮಾರ್ಗವಾಗಿ ಬರ್ತೀರಾ? ಯಾಕೆಂದ್ರೆ ಬಸ್ಸಲ್ಲಿ ಬರೋರ್ಗೂ ಕೂಡ ಅದು ಅನುಕೂಲ ಆಗಲಿ ಅಂತ.
ಬಸ್ಸಲ್ಲಿ ಈಗ ಹೊಸೂರ್ಗಿದೆ, ಚೆಂಗನೂರಿಂದ ಹೊಸೂರ್ಗಿದೆ, ಈಗ ಕೊಟ್ಟಾಯಮಿಂದ ಹೊಸೂರ್ಗಿದೆ, ಕೊಟ್ಟಾಯಮಿಂದ ಹೊಸೂರ್ಗೆ ಹೋಗ್ತೀನಿ, ಹೊಸೂರಿಂದ ಮತ್ತೆ ಮಾಲೂರು.
ಹ್ಞೂ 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 ಅಂದರೆ ಡೈರೆಕ್ಟ್ ಹೊಸೂರಿಗೆ ಬಸ್ ಇದೆಯಾ?
ಹಾಂ, ಬಸ್ ಇದೆ ಸ್ವಾಮೀಜಿ.
ಎಷ್ಟೊತ್ತಿಗಿದೆ ಸ್ವಾಮಿ ಅದು ಬಸ್ಸು? ಏನಾದರೂ ಐಡಿಯಾ ಇದೆಯಾ?
ಹಾಂ, 7:30ಗಿದೆ, ಸಂಜೆ 7:30ಗಿದೆ.
ಒಂದೇ ಬಸ್ಸು?
ಒಂದೇ ಬಸ್ಸು ಸಂಜೆ 7. ಇಲ್ಲ ಇಲ್ಲ, ತುಂಬ ಬಸ್ ಇದೆ, ಬಟ್ ನಾನು 7:30 ಬಸ್ ಬುಕ್ ಮಾಡಿದ್ದೀನಿ.
ಹ್ಞೂ
ಬೆಳಗ್ಗೆ 5 ಗಂಟೆಗೆಲ್ಲ ಹೊಸೂರು ಇರುತ್ತೆ.
ಅಂದರೆ ಪ್ರೈವೇಟ್ ಬಸ್ಸಾ?
Private bus, private bus.
ಹಾಂ ಹಾಂ ಹಾಂ. ಯಾಕೆಂದರೆ ಗೌರ್ಮೆಂಟ್ ಬಸ್ಸಸ್ ಡೈರೆಕ್ಟ್ ಇಲ್ಲ. ಆದ್ದರಿಂದ ಯಾರಾದರೂ ಬೆಂಗಳೂರು ಮಾರ್ಗವಾಗಿ ಹೋಗೋರು ನೀವು ಇವ್ರು ಹೇಳೋದಂಗೆ ಚೆಂಗನೂರು ಅಥವಾ ಕೊಟ್ಟಾಯಮಿಂದ ಡೈರೆಕ್ಟ್ ಬೆಂಗಳೂರಿಗೆ ಇರುತ್ತೆ, ಹೊಸೂರಿಗೂ ಇರುತ್ತೆ,
ಹಾಂ, ಡೈರೆಕ್ಟ್ ಇಲ್ಲ. ಹೌದು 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 ಗುರೂಜಿ.
ಮಾಡ್ಬೋದು. ಮತ್ತು ಹ್ಞೂ
ಚೆಂಗನೂರ್ಗೆ ಹೋದರೆ ನಿಮಗೆ ಬೆಂಗಳೂರು ಸಿಗುತ್ತೆ. ಬೆಂಗಳೂರು ತುಂಬ ಬಸ್ ಇದೆ ಚೆಂಗನೂರ್ಗೆ ಹೋದರೆ.
ಹ್ಞೂ
ಅದೇ ನಾವು ಕೊಟ್ಟಾಯಮ್ಗೆ ಹೋದರೆ, ಸಾರಿ ಕೊಟ್ಟಾಯಮ್ಗೆ ಹೋದರೆ, ಚೆಂಗನೂರ್ಗೆ ಹೋದರೆ ನಮ್ಗೆ ಬಸ್ ಅವೈಲಬಿಲಿಟಿ ಇಲ್ಲ.
ಹ್ಞೂ
ಕೊಟ್ಟಾಯಮ್ಗೆ ಹೋದರೆ ನಮಗೆ ಎಲ್ಲ ಬಸ್ಸು ಅವೈಲೇಬಲ್ ಇದೆ, ಯಾವ ಕಡೆ ಬೇಕಾದರೂ ಅವೈಲೇಬಲ್ ಇದೆ.
ಹ್ಞೂ ಹ್ಞೂ
ಅಲ್ಲೇ ಬುಕ್ ಮಾಡ್ಕೊಂಡು ಹಾಗೆ ಹೋಗ್ಬೋದು.
ಈಗ ಬುಕ್ ಮಾಡಿಬಿಟ್ಟಿದ್ದೀರಾ ನೀವು?
ಆಲ್ರೆಡಿ ಬುಕ್ ಮಾಡಿದ್ದೀನಿ.
ಸ್ಲೀಪರಾ ಸ್ವಾಮಿ ಇಲ್ಲ ನಾರ್ಮಲಾ?
ಹಾಂ, ನಾರ್ಮಲ್ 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 ಬಸ್.
ಎಷ್ಟು ಸ್ವಾಮಿ ಫೇರ್ ಅದು? ಯಾಕೆಂದರೆ ಯಾರಿಗಾದ್ರೂ ಒಬ್ರು ಅನುಕೂಲ ಆಗಲಿ ಅಂತ.
ಈಗ ಆ್ಯಕ್ಚುಲಿ ಅದು ಫುಲ್ ಆಗೋಗಿತ್ತು ಸ್ಲೀಪರ್ ಇದೆಲ್ಲ, ಬಂದು 999 ರುಪೀಸ್, 999.
ಹ್ಞೂ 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 ಖಾಸಗಿ ಬಸ್ನಲ್ಲಿ ನಿಮಗೆ ಪ್ರಾರಂಭಿಕ ಅಂತಾನೆ 900, 1000 ಆ ಥರ ಇರುತ್ತೆ ಸ್ವಾಮಿ. ಯಾರಿಗೆ ಆ ಒಂದು ಶಬರಿಮಲೆ ಯಾತ್ರೆಯಲ್ಲಿ ಅದು ಒಂದು ಮಾರ್ಗ ಅಂತ ಬಳಸ್ಕೊಳ್ಳೋರು ಬಳಸ್ಕೊಳ್ಳಿ.
ಹೌದು ಗುರೂಜಿ.
ಈಗ ಶಬರಿಮಲೆಯಲ್ಲಿ ಆ ಒಂದು ಉತ್ಸವದ ಕಾಲಘಟ್ಟ ನಡೀತಾ ಇದೆ. ಇದೇ 11ನೇ ತಾರೀಕು ಆ ಭಗವಂತನ ಸನ್ನಿಧಾನದಲ್ಲಿ ಆರಾಟ್ಟು ಮತ್ತು ಆ ಒಂದು ಪಂಗುಣಿ ಉತ್ತರ ನಕ್ಷತ್ರದ ವಿಶೇಷ ಪೂಜೆಗಳು ನಡೆಯುತ್ತೆ. ಮತ್ತು ಅದಕ್ಕೂ ಮೊದಲು 10ನೇ ತಾರೀಕು ಪಳ್ಳಿವೆಟ್ಟ ಪೂಜಾ, ಅಂದರೆ ಆ ಭಗವಂತನ ಉತ್ಸವ ಮೂರ್ತಿ ಆನೆಯ ಮೇಲೆ ಆ ಒಂದು ಶರಂಗುತ್ತಿಯವರೆಗೂ ಬಂದು ಮತ್ತೆ ವಾಪಸ್ ಹೋಗುತ್ತೆ. ಇದರ ಹಿನ್ನೆಲೆ, ಇದರ ಆಚಾರ ವಿಚಾರಗಳನ್ನು ಮತ್ತಷ್ಟು ತಿಳಿದುಕೊಂಡು ಆ ವಿಚಾರವನ್ನು ಮತ್ತಷ್ಟು ಒಂದು ವಿಶೇಷವಾಗಿ ಪಳ್ಳಿವೆಟ್ಟ ಪೂಜೆ ಅಂದರೆ ಏನು ಅನ್ನೋದನ್ನು ತಿಳಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಇಂದು ಶ್ರೀರಾಮನವಮಿಯಂದು ಶಬರಿಮಲೆ ಸನ್ನಿಧಾನದಿಂದ ಭಗವಂತನ ವಿಚಾರಧಾರೆಯನ್ನು ತಿಳಿಸಿದಂತಹ ಕೋಲಾರದ ರಮೇಶ್ ಸ್ವಾಮಿಗಳಿಗೆ ಅನಂತ ಅನಂತ ಧನ್ಯವಾದಗಳು. ಸ್ವಾಮಿ, ಮಳೆ ಏನಾದರೂ ಇದೆಯಾ?
ಇಲ್ಲ ಸ್ವಾಮಿ, ಮಳೆ ಏನಿಲ್ಲ.
ಪಂಪೆಯಲ್ಲಿ ನೀರೇಗಿತ್ತು?
ನೀರು ಸಾಮಾನ್ಯ ನೀರು, ಅಷ್ಟೇನು ನೀರಿಲ್ಲ, ಸಾಮಾನ್ಯವಾಗಿ ನೀರಿತ್ತು.
ಹ್ಞೂ.
ಮಳೆ ಕಡಿಮೆ, ತುಂತುರು ಹನಿಗಳಷ್ಟೇ.
ಮತ್ತು ನಮ್ಮ ಸ್ವಾಮಿಗಳು ಅಕ್ಕಿಯನ್ನು ಎಲ್ಲಂದ್ರಲ್ಲಿ ಚೆಲ್ಲಿ ಮತ್ತು ಪ್ಲಾಸ್ಟಿಕ್ಕನ್ನು ತಗೊಂಡೋಗಿ ಅದೆಲ್ಲ ಕಂಡ್ರೆ.
ಇಲ್ಲ ಸ್ವಾಮಿ, ತುಂಬ ಕಂಟ್ರೋಲ್ ಮಾಡಿದ್ದಾರೆ ಈಗ.
ಹ್ಞೂ
ಈಗ ಜನರದ್ದತಿ ಕಡಿಮೆ ಇದೆಯಲ್ವ, ಅದಕ್ಕೆ ಕಂಟ್ರೋಲ್ ಆಗಿದೆ ಅನಿಸುತ್ತೆ.
ಹ್ಞೂ
ಬಟ್ ಮೊದಲಿಗಿಂತ ಈಗ ಸ್ವಲ್ಪ ಕ್ಲೀನ್ ಇದೆ.
ಸ್ವಾಮಿ ಶರಣಂ. ಅದು ಪದೇ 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 ನಾವು ಹೇಳ್ತಾ ಇರ್ತೀವಿ ಸ್ವಾಮಿ, ಎಲ್ಲಿ ಏನೇನು ಯಾವ್ಯಾವ ಪದಾರ್ಥಗಳನ್ನು ಎಲ್ಲೆಲ್ಲಿ ಸಲ್ಲಿಸಬೇಕು, ಪೂಜಾ ಸಾಮಾನುಗಳನ್ನ ಅಲ್ಲಿ ಸಲ್ಲಿಸಲಿಕ್ಕೆ ತಮಗೆ ಗೊತ್ತಿದ್ದ ತಂಡದ ಜೊತೆಗೆ ಹೋಗಿ, ಗೊತ್ತಿದ್ದವ್ರನ್ನ ಕರ್ಕೊಂಡೋಗಿ, ಗೊತ್ತಿಲ್ಲದೆ ಸುಮ್ಮನೆ ಎಲ್ಲೋ ಹೋಗೋ ಏನೋ ತಗೊಂಡೋದೋ ಮಾಡ್ದೋ ಅಂತ ಮಾಡಿ ಬರಬೇಡಿ. ಮತ್ತೆ ಪ್ಲಾಸ್ಟಿಕ್ ಅನ್ನ ತೆಗೆದುಕೊಂಡು ಹೋಗ್ಬೇಡಿ. ತುಂಬಾ ಧನ್ಯವಾದ ಸ್ವಾಮಿ.
ಧನ್ಯವಾದಗಳು
ಸ್ವಾಮಿ ಶರಣಂ. ಇದು 6/4/2025 ಭಾನುವಾರ ಶಬರಿಮಲೆಯಿಂದ ಸರಿಯಾಗಿ 7:30, 7:40 ಆಸುಪಾಸಿನಲ್ಲಿ ಶಬರಿಮಲೆಯಿಂದ ನೇರ ಮಾಹಿತಿ. ಮುಂದಿನ ದಿನಗಳಲ್ಲಿ ಶಬರಿಮಲೆ ಯಾತ್ರೆ ಮಾಡುವಂಥ ಭಕ್ತಾದಿಗಳು ದಯಮಾಡಿ ಒಂದು ಮಂಡಲ ಕಾಲ ವ್ರತ ಮಾಡಿ ಆ ಭಗವಂತನ ಸನ್ನಿಧಾನಕ್ಕೆ ಹೋಗಿ ಭಗವಂತನನ್ನ ಕಾಣಬೇಕು ಅಂದರೆ ಎಲ್ಲಿ ಬೇಕಾದರೂ ಕಾಣಬಹುದು. ಆ ಕಾಣಲಿಕ್ಕೆ ಆ ಭಗವಂತನ ಒಂದು ಚೈತನ್ಯ ಎಲ್ಲ ಕಡೆನೂ ಇದೆ. ಆದರೆ ಆ ಕ್ಷೇತ್ರದಲ್ಲಿ ಕಾಲಿಟ್ಟು ನಮ್ಮನ್ನು ನಾವು ತಿದ್ದಿ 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 ತೀಡಿಕೊಳ್ಳಿಕ್ಕೆ ಮಂಡಲ ವ್ರತ ಕಡ್ಡಾಯ. ನನಗಿಂತ ಕಿರಿಯವನು ಯಾರಿಲ್ಲ. TS Kannan, Ramanagara. ಸ್ವಾಮಿಯೇ ಶರಣಮಯ್ಯಪ್ಪ.